ವೀಕ್ಷಕರೇ, ದೇಶದ ಸಂರಕ್ಷಣೆಗೆಂದು ಪಾಕಿಸ್ತಾನದ ಜೊತೆಗೆ ನಡೆದ ಕಾರ್ಗಿಲ್ ಯುದ್ಧದಲ್ಲಿ ಬಲಿದಾನ ಹೊಂದಿದ ನಮ್ಮ ವೀರ ಯೋಧರನ್ನ ನಾವು ಪ್ರತಿನಿತ್ಯ ಸ್ಮರಿಸಬೇಕು ಎಂದು ಹುಬ್ಬಳ್ಳಿಯ N C C commanding officer Vincent Johar ವಿದ್ಯಾರ್ಥಿಗಳಿಗೆ ಕರೆ ನೀಡಿದ್ದಾರೆ. ಹಾವೇರಿ ನಗರದ ಹೊರವಲಯದ ಕೆರೆಮತ್ತಿಹಳ್ಳಿಯಲ್ಲಿ ಇರುವ ಹಾವೇರಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆದ ಕಾರ್ಗಿಲ್ ವಿಜಯ ದಿವಸ ಕಾರ್ಯಕ್ರಮದಲ್ಲಿ ಯುವಕರು ಹಾಗೂ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ NCC ಕಮಾಂಡಿಂಗ್ ಮಾತನಾಡಿದರು. ದೇಶದ ಸೈನಿಕರನ್ನ ಗೌರವದಿಂದ ನೀವೆಲ್ಲರೂ ಕಾಣಬೇಕು. ಸೈನಿಕರು ಒಂದೇ ಒಂದು ಕ್ಷಣ ಮೈಮರೆತರೆ ಅಷ್ಟೇ, ದೇಶವೇ ಅಲ್ಲೋಲ ಕಲ್ಲೋಲವಾಗುತ್ತದೆ. ದೇಶದ ಪ್ರತಿಯೊಬ್ಬ ಪ್ರಜೆಯೂ ಸೈನಿಕರು ಹಾಗೂ ಅವರ ಸಮವಸ್ತ್ರಗಳಿಗೆ ಎಲ್ಲಿ ಕಂಡರೂ ಗೌರವವನ್ನು ಸೂಚಿಸುವುದು ಪ್ರತಿ ಭಾರತೀಯನ ಆದ್ಯ ಕರ್ತವ್ಯವಾಗಬೇಕು ಎಂದರು. ಕಾರ್ಗಿಲ್ ಯುದ್ಧ ಕಾಲದಲ್ಲಿ ಭಾರತೀಯ ಸೇನೆಯ ಮುಂದೆ ಎದುರಾದ ಘಟನೆಗಳ ಪ್ರತಿಕ್ಷಣವನ್ನ ವಿದ್ಯಾರ್ಥಿಗಳ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ದೇಶ ಸೇವೆಗೆ ನೀವು ಪ್ರತಿಕ್ಷಣ ಸಿದ್ಧರಾಗಬೇಕು ಹಾಗೂ ಮೊದಲು ನಿಮ್ಮ ಸಮವಸ್ತ್ರಗಳಿಗೆ ಗೌರವದಿಂದ ಕಾಣಬೇಕು ಎಂದು ಸಮಾರಂಭದಲ್ಲಿ ಹಾಜರಿದ್ದ NCC ವಿದ್ಯಾರ್ಥಿಗಳಿಗೆ ಕಮಾಂಡೆಂಟ್ ಕರೆ ನೀಡಿದರು. ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಸುರೇಶ್ ಜಂಗಮನ ಶೆಟ್ಟಿ ಮಾತನಾಡಿ, ರೈತರು ಹಾಗೂ ಸೈನಿಕರು ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂತೆ. ಇವರಿಬ್ಬರಿಗೂ ನಾವು ಭಾರತೀಯರು ಪ್ರತಿನಿತ್ಯ ಗೌರವ ಸಲ್ಲಿಸಬೇಕೆಂದು ಮನವರಿಕೆ ಮಾಡಿಕೊಟ್ಟರು. ಪ್ರಬುದ್ಧ ಜೀವನದ ನಿರ್ಮಾಣಕ್ಕೆ ಅಗತ್ಯವೆಂದು ಗುರುತಿಸಬಹುದಾದ ಶ್ರದ್ಧೆ, ಪರಿಶ್ರಮ, ನಿರ್ಧಾರ, ಗುರಿ ಹಾಗೂ ವಿಶ್ವಾಸವೆಂಬ ಐದು ಅಂಶಗಳ ಸೂತ್ರವನ್ನ ವಿದ್ಯಾರ್ಥಿ ಜೀವನದ ಸಂದರ್ಭದಲ್ಲೇ ಅಳವಡಿಸಿಕೊಳ್ಳಬೇಕು. ಆಗ ಮಾತ್ರ ಅಂದುಕೊಂಡದ್ದನ್ನು ಸಾಧಿಸಲು ಸಾಧ್ಯ ಎಂದು ಕರೆ ನೀಡಿದರು. ಕಾರ್ಗಿಲ್ ವಿಜಯೋತ್ಸವದ ಸಮಾರಂಭದಲ್ಲಿ ಉಪಕುಲಸಚಿವ ಡಾಕ್ಟರ್ ಮನೋಹರ್ ಕೋಳಿ, ಕಾರ್ಯಕ್ರಮದ ಸಂಯೋಜಕ ಡಾಕ್ಟರ್ ರವೀಂದ್ರ ಕುಮಾರ್ ಬಣಕಾರ್, NCC ಅಧಿಕಾರಿ ನಾಗರಾಜ್ ಹಾಗೂ ವಿಶ್ವವಿದ್ಯಾಲಯದ ಉಪನ್ಯಾಸಕರು ಹಾಗೂ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಾವ್ಯ ಹಾಗೂ ಸಂಗಡಿಗರು ನಡೆಸಿಕೊಟ್ಟ ಸುಶ್ರಾವ್ಯ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಂಡಿತು. ಉಪನ್ಯಾಸಕ ಡಾಕ್ಟರ್ ರವಿ ಸಣಕಂಬಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ವಿದ್ಯಾರ್ಥಿನಿ ಅರ್ಫಾ ತರುನ್ನಂ ಬಿಹಾರಿ ನಿರೂಪಿಸಿದರು. ವಿದ್ಯಾರ್ಥಿನಿ ಧನಲಕ್ಷ್ಮಿ ಸ್ವಾಗತಿಸಿದರು. ಹಜ್ಜೂಮ್ ನದಾಫ್ ವಂದಿಸಿದರು. News desk, Vishwaplus T V.